Channel. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ. ಎಲ್ಲರ ಸೈಡ್ ಮಳೆ ಎಲ್ಲ ಹೇಗಿದೆ? ಇಲ್ಲಿ ಭಯಂಕರ ಮಳೆಯಾಗಿ ನಾನು ಇವತ್ತು ಮಧ್ಯಾಹ್ನ ಊಟಕ್ಕೆ ಸೋಯಾಬೀನ್ ಕಬಾಬ್ ಮಾಡುವ ಅಂತ ಇದ್ದೇನೆ. ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಂಡು ಬರುವ ಬನ್ನಿ. ನೋಡಿ, ಈ ಥರ ಇರುತ್ತೆ, ಆದರೆ ಸಖತ್ತಾಗಿರುತ್ತೆ. ಅದೇ ವಿಡಿಯೋನ ನೋಡ್ಕೊಂಡು ಬರುವ ಬನ್ನಿ. ಯಾವುದೇ ಯಾರು ಸಹ ಸ್ಕಿಪ್ ಮಾಡದೆ ಫುಲ್ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಗೈಸ್. ಹಾಗೆ ಲೈಕ್ ಮಾಡಿ, ಕಮೆಂಟ್ ಹಾಕಿ ಹೇಗಿದೆ ಅಂತ ವಿಡಿಯೋ ನೋಡಿ. ಮತ್ತು ಹೊಸ ನ್ಯೂ ಮೆಂಬರ್ಸ್ ಆಗಿದ್ದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾನು ಇವತ್ತು ಸೋಯಾಬೀನ್ ಕಬಾಬ್ ಮಾಡುವ ಅಂತಿದ್ದೇನೆ. ನೋಡಿ, ಸೋಯಾಬೀನ್ನ ಸಣ್ಣ ಸೋಯಾಬೀನ್ ಚೆನ್ನಾಗಿರುತ್ತೆ ಕಬಾಬ್ ಮಾಡಲಿಕ್ಕೆ. ಹಾಗೆ ಅದನ್ನ ನಾನಿವತ್ತು ಒಂದು ಪಾತ್ರಕ್ಕೆ ಹಾಕಿ ನೆನೆಸಿಟ್ಕೊಳ್ತಾ ಇದ್ದೇನೆ. ನೀರಾಕಿ ಒಂದು ಐದು ಒಂದು ಹತ್ತು ನಿಮಿಷ ಸಾಕು, ನೆನೆಸಿಟ್ಕೊಂಡ್ರೆ ಸಾಕು. ಹಾಗೆ ಅದನ್ನು ಕಾದ ನಂತರ ಅದನ್ನು ಚಂದ ನೀರು ಹಿಂಡಿ ತೆಗೆಗೊಳ್ಬೇಕು. ಸ್ವಲ್ಪ ಸಹ ನೀರು ಇಟ್ಕೊಳ್ಬಾರ್ದು, ತುಂಬ ಚಂಡಿನೇ ಫುಲ್ ನೀರು ತೆಗಿಬೇಕು. ನೀರು ತೆಕ್ಕೊಂಡು ಒಂದು ಪಾತ್ರಕ್ಕೆ ಹಾಕಿ ಮೆಣಸುಡಿ, ಸ್ವಲ್ಪ ಅರಿಶಿನ ಮೆಣಸು ತಗೊಂಡಿದ್ದೇನೆ. ಕಬಾಬ್ ಮಸಾಲ ಹಾಕುವ ಅಂತ. ನೋಡಿ, ಕಬಾಬ್ ಮಸಾಲ ಹಾಕ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಸ್ವಲ್ಪ ಮೊಟ್ಟೆ, ಒಂದು ಮೊಟ್ಟೆನ ಹುರ್ಕೊಂಡು ಹಾಕ್ಕೊಳ್ಳುವ. ಮೊಟ್ಟೆ ನೋಡಿ ಫ್ರಿಜ್ಜಲ್ಲಿ ಉಂಟು. ಒಂದು ಮೊಟ್ಟೆ ಹಾಕೊಂಡಿದ್ದೀನಿ, ಮೊಟ್ಟೆ ಒಡೆದು ಹಾಕ್ಕೊಳ್ಳುವ. ಮೊಟ್ಟೆ ಒಡೆದು ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಕೆಂಪು ಕಲರ್ ಬರಲಿಕ್ಕಾಗಿ ಕಲರ್ ಹಾಕ್ತಾ ಹಾಕ್ಕೊಳ್ತಿದ್ದೇನೆ. ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ ಮೊಟ್ಟೆ ಜೊತೆ. ನೋಡಿ, ಈ ಥರ ಆಗಿದೆ. ಎಷ್ಟು ಚೆಂದ ಇದೆ ನೋಡಿ, ವಾ ಸಖತ್ತಾಗಿದೆ ಕಲರ್. ಸೋಯಾಬೀನು ನಾನು ನೀರೆಲ್ಲ ಆರಿಸಿ ತೆಗೆದಿಟ್ಟಿದ್ದೀನಿ. ಹಾಗೆ ಅದನ್ನು ಇದಕ್ಕೆ ಮಿಕ್ಸ್ ಮಾಡುವ. ಈಗ ಸೋಯಾಬೀನ್ ಇದಕ್ಕೆ ಹಾಕ್ಕೊಳ್ತಿದ್ದೀನಿ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳುವ ಅಂತ. ಸಣ್ಣ ಸೋಯಾಬೀನ್ ಆಗಿರೋದ್ರಿಂದ ಚೆಂದ ಮಿಕ್ಸ್ ಮಾಡ್ಕೊಳ್ಬೋದು. ದೊಡ್ಡ ಸೈಜ್ ಆದರೆ ಕಷ್ಟ ಆಗ್ತದೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ. ಪ್ಲೇಟಲ್ಲಿ ದೊಡ್ಡ ಪಾತ್ರದಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಸಣ್ಣದಾಗಿದ್ದಕ್ಕೆ ಚೆನ್ನಾಗಿ ಆಗ್ತಾ ಉಂಟು ನೋಡಿ.
ಸ್ವಲ್ಪ ಕಾರ್ನ್ಫ್ಲವರ್ ಪೌಡ್ರ್ ಹಾಕ್ಕೊಳ್ತಿದ್ದೀನಿ, ಅಂದರೆ ಕ್ರಿಸ್ಪಿ ಆಗುತ್ತೆ. ಅದಕ್ಕಾಗಿ ನನಗೆ ತುಂಬ ಇಷ್ಟ ಕ್ರಿಸ್ಪಿ ಅಂದರೆ. ಅದಕ್ಕಾಗಿ ಸ್ವಲ್ಪ ಕಾರ್ನ್ಫ್ಲವರ್ ಹುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಹೇಗಿದೆ ಅಂತ. ವಾವ್, ಸಖತ್ತಾಗಿದೆ. ನೋಡಿ, ಕಲಸಿಟ್ಕೊಂಡಾಗಿದೆ, ಚೆನ್ನಾಗಿದೆ. ಈಗ ಒಂದು ಐದು ನಿಮಿಷದಲ್ಲಿ ಕಾಯಿಸ್ಕೊಳ್ಳುವ. ಮೊನ್ನೆ ಸ್ವಲ್ಪ ಕಬಾಬ್ ಕಾಯಿಸಿದ ಎಣ್ಣೆ ಇತ್ತು, ಹಾಗೆ ಅದನ್ನು ಹಾಕಿದೆ, ಸುಮ್ಮನೆ ಹಾಳು ಮಾಡೋದು ಬೇಡ ಅಂತ. ಎಣ್ಣೆ ಕಾಯ್ತಾ ಉಂಟು. ಎಣ್ಣೆ ಕಾದ ಕೂಡಲೇ ಕಬ್ ಸೋಯಾಬೀನ್ನ ಹಾಕಿ ಕಾಯಿಸ್ಕೊಳ್ಳುವ. ನೋಡಿ, ಎಣ್ಣೆ ಕಾಯ್ತಾ ಉಂಟು. ಎಣ್ಣೆ ಕಾಯ್ತಾ ಅಂತ ಒಂದು ಟೆಸ್ಟ್ ಮಾಡಿದೆ, ನೋಡುವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿದೆ ಅಂತ ಟೆಸ್ಟ್ ಮಾಡಿದೆ, ನೋಡುವಾಗ ಎಣ್ಣೆ ಕಾದಿತ್ತು. ನೋಡಿ, ಚಂದ ಕಾದಿದೆ. ನೋಡಿ ಯಾವ ಥರ ಆಗಿದೆ ಅಂತ, ಒಳ್ಳೆ ಕ್ರಿಸ್ಪಿಯಾಗಿದೆ. ಚೆನ್ನಾಗಾಗಿದೆ ನೋಡಿ. ಕಾಯಿಸ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಎಲ್ಲ ಕಾಯಿಸಿದ ಮೇಲೆ ಒಮ್ಮೆ ವೀಡಿಯೋ ಮಾಡ್ತೇನೆ, ಆಯಿತಾ? ಹಾಗೆ ಎಲ್ಲ ಸೋಯಾಬೀನ್ನ ಕಾಯಿಸ್ಕೊಂಡಾಯಿತು. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಹಾಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಲೈವ್ ಇರುತ್ತೆ, ಬಂದು ಹಾಗೆ ಸಪೋರ್ಟ್ ಮಾಡಿ. Thank you for watching, thank you so much.